ಮಂಗಳೂರು ದಕ್ಷಿಣ ಕನ್ನಡ ಉಡುಪಿಯಲ್ಲೇ ಮಳೆ ಇಲ್ಲ ಅಂತ ಆದ್ರೆ ಇನ್ನು ಉತ್ತರ ಕರ್ನಾಟಕ ಭಾಗದವರ ಗತಿ ಏನಾಗುತ್ತೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು ನಾವು ಆಕ್ಚುಲಿ ಪ್ರಕೃತಿನ ಉಳಿಸ್ಬೇಕಿತ್ತು ಬೆಳೆಸ್ಬೇಕಿತ್ತು ಆದ್ರೆ ನಾವೇ ಪ್ರಕೃತಿ ಧರ್ಮವನ್ನು ಮರ್ತು ಬಿಟ್ವಿ ನಮಗೆ ಏನಿಲ್ಲ ನಮ್ಗೆ ಕಟ್ಟಡ ಆಗ್ಬೇಕು ಕಟ್ಟಡ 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 ಆ ಕಟ್ಟಡನ ಹಿಡ್ಕೊಂಡು ನಾವ್ ಇನ್ನೇನ್ ಮಾಡ್ತೀವಿ ನನಗಂತೂ ಗೊತ್ತಲ್ಲ ದೇವರ ಹೇಳ್ತೀನಿ ಈ ಕಟ್ಟಡ ನಿಮ್ಗೆ ಮಳೆ ಕೊಡಲ್ಲ ಈ ಕಟ್ಟಡಗಳು ಖಂಡಿತ ಮಳೆ ಕೊಡಲ್ಲ ಆದ್ರೆ ನೀವು ಈ ಸಲ ನೋಡಿರ್ಬೋದು ಈ ಬೇಸಿಗೆಯಲ್ಲೇ ಯಾವ ನೀರು ಎಲ್ಲಿ ನೀರು ಕಡಿಮೆ ಆಗಿಲ್ಲ ಅಲ್ಲೆಲ್ಲ ನೀರ್ ಕಡಿಮೆ ಆಗಿದೆ ಇದು ಆರಂಭ ಇದು ಭಯಂಕರ ಬರಗಾಲದ ಅತಿವೃಷ್ಟಿಯ ಮುನ್ಸೂಚನೆ ಫಸ್ಟ್ ಮಂಗಳೂರಿನವರು ಅರ್ಥ ಮಾಡ್ಕೊಳ್ಳಿ ಸೊ ಇಷ್ಟೊಂದು ಪ್ರಕೃತಿ ನಾಶ ಮೈನಿಂಗ್ ಯಾ ನಿಮ್ಮ ಮೂಡುಬಿದ್ರೆ ಕಾರ್ಕಳದಲ್ಲಿ ಆಗ್ತಿರುವಂತ ಮೈನಿಂಗ್ ಕಲ್ಲು ಗಣಿಗಾರಿಕೆ ಕೆಂಪು ಕಲ್ಲು ಗಣಿಗಾರಿಕೆ ಮರಳುಗಾರಿಕೆ ಎಲ್ವರೆಗೆ ಮುಟ್ಟಿದೆ ಅಂದರೆ ಅವರನ್ನು ಮುಟ್ಟಕ್ಕಾಗದ ಪರಿಸ್ಥಿತಿ ಬಂದ್ಬಿಟ್ಟಿದೆ ದೂರು ಕೊಟ್ಟೋರ್ ಮೇಲೆ ಕೇಸ್ ಹಾಕೋದು ಪೊಲೀಸರು ಸೇರ್ಕೊಂಡಿರೋದು ರಾಜಕಾರಣಿಗಳು ಸೇರ್ಕೊಂಡಿರೋದು ಬಿಸ್ನೆಸ್ ಮ್ಯಾನ್ಗಳು ಸೇರ್ಕೊಂಡಿರೋದು ಅವರ ವಿರುದ್ಧ ಮಾತಾಡೋಕ್ಕಾಗಲ್ಲ ಎಷ್ಟು ಜನ ಕಾಲ್ ಮಾಡ್ತಿರ್ತಾರೆ ಮೇಡಮ್ ಇಲ್ಲಿ ಕಳ್ಳ ಕಲ್ಲು ಗಣಿಗಾರಿಕೆ ಆಗ್ತಿದೆ ನಾವು ಎಷ್ಟು ಕಂಪ್ಲೇಂಟ್ ಕೊಟ್ಟರು ಕೇಳೋರಿಲ್ಲ ಕೇಳೋರಿಲ್ಲ ಅಂತ ಯಾಕೆ ಯಾಕೆ ಹೀಗಾಗಿದೆ ಯಾಕಂದ್ರೆ ನಮ್ಮ ಮಂಗಳೂರಿನವರು ಉಳ್ದದಕ್ಕೆಲ್ಲ ಮಾತಾಡ್ತೀವಿ ಹೀಗೆ ಅನ್ಯಾಯ ಆದಾಗ ಅನಾಚಾರ ಆದಾಗ ನಾವು ಮಾತಾಡಲ್ಲ ನಮ್ಮ ಮಂಗ್ಳೂರ್ನವ್ರಿಗೆ ವಾಯ್ಸೇ ಬರಲ್ಲ ನಮ್ಮ ದಕ್ಷಿಣ ಕನ್ನಡದವರಿಗೆ ವಾಯ್ಸೇ ಬರಲ್ಲ ಕಾಮಿಡಿ ಏನಂದ್ರೆ ಒಂದು ಸಣ್ಣ ನಾನು ಈ ಎಲೆಕ್ಷನ್ ಟೈಮಲ್ಲಿ ಒಂದು ಸರ್ವೆ ಮಾಡ್ತಾ ಹೋಗ್ತಿರ್ತೀವಿ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗ್ತಾ ಇರ್ತೀವಿ ಕಾಮಿಡಿ ಅಂದ್ರೆ ನಾನು ಎಲ್ಲಾ ಜಿಲ್ಲೆಗಳಿಗೂ ನನಗೆ ಜನರನ್ನ ಮಾತಾಡಸಕ್ಕೆ ಕಷ್ಟನೇ ಆಗಲ್ಲ ಮೈ ಕಿಟ್ಟ ತಕ್ಷಣ ಮಾತಾಡ್ತಿರ್ತಾರೆ ಎಲ್ಲರೂ ಶಿವಮೊಗ್ಗ ದಾಟಿ ಈ ಕುಂದಾಪುರ ದಾಡ್ಕೊಂಡು ಬಂದ ಮೇಲೆ ನನ್ಗೆ ಒಬ್ಬರು ಸಿಗಲ್ಲ ನನಗೆ ಆಶ್ಚರ್ಯ ಆಗೋದು ಮಂಗಳೂರಿನವ್ರು ಮಾತೇ ಮರ್ತಿದಾರ ಅಂತ ಏನು ಮಾತಾಡಲ್ಲ ರೀ ಯಾಕೆ ಮಾತಾಡಕ್ಕೆ ಪ್ರಾಬ್ಲಮ್ ನನ್ಗೆ ಅರ್ಥನೇ ಆಗಲ್ಲ ಒಂದು ಯಾವ್ದಾದ್ರು ನನಗೆ ಫೋನ್ ಮಾಡಿ ಕರೀತಾರೆ ಬೆಂಗಳೂರಿಂದ ಬನ್ನಿ ಇಂಥದ್ದೊಂದು ಮರಳುಗಾರಿಕೆ ಆಗ್ತಿದೆ ಇಂಥದೊಂದು ಗಣಿಗಾರಿಕೆ ಆಗ್ತಿದೆ ಅಂತ ಫೀಲ್ಡ್ ಕಿಳಿದ ಮೇಲೆ ಒಬ್ಬರು ಇಲ್ಲ ಎಲ್ಲ ಬಿರುಚು ನಾನೊಬ್ಳೆ ಉಳ್ಕೊಳ್ಳೋದು ಸುತ್ತಿಗೆ ಇಲ್ಲ ಒಬ್ಬರು ಕೂಡ ಮಾತಾಡೋದೇ ಇಲ್ಲ ಯಾಕೆ ನನ್ಗೆ ಆಶ್ಚರ್ಯ ಇವತ್ತು ಅಂತ ಸಮಸ್ಯೆ ಆಗಿದೆ ನಮ್ಮ ಮಂಗಳೂರಿನವರಿಗೆ ಯಾಕೆ ದನಿ ಎತ್ತಾ ಇಲ್ಲ ಯಾಕೆ ಮಾತಾಡ್ತಾ ಇಲ್ಲ ಹೇಡಿಗಳಾಗಿ ನಾವೆಲ್ಲ ಹೇಡಿಗಳು ಏ ಮಂಗಳೂರು ಹೇಡಿಗಳನ್ನ ಹಾಡಾಗ್ತಿದ್ಯಾ ಅಲ್ಲ ನಾವು ನಮ್ಮ ಮಕ್ಕಳನ್ನ ಹಾಗೆ ಬೆಳೆಸ್ತಿದೀವ್ಯಾ ನಾವು ಪ್ರಶ್ನೆ ಮಾಡಬೇಕು ಈಗ ಮೊದ್ಲು ಭ್ರಷ್ಟಾಚಾರ ಅದು ಇದು ಅಂತ ನಾವು ಆ ಕಡೆ ನೋಡ್ತಾ ಇದ್ವಿ ಬಟ್ ಮಂಗಳೂರಲ್ಲಿ ನಡೆಯುವಷ್ಟು ಭ್ರಷ್ಟಾಚಾರ ಮೊದಲ ಆಫೀಸರ್ಸ್ಗಳು ನೀವು ನೋಡಿರ್ಬೋದು ಸರ್ ಗೊತ್ತಿರಬಹುದು ಮಂಗಳೂರಲ್ಲಿ ಬರುವಂತ ಅಧಿಕಾರಿಗಳು ಯಾವ ಕಾರಣಕ್ಕೂ ಭ್ರಷ್ಟಾಚಾರ ಮಾಡಕ್ಕಾಗ್ತಿರ್ಲಿಲ್ಲ ಅವರು ತುಂಬಾ ಪ್ರಾಮಾಣಿಕರು ಅಂತ ಹೆಸರು ಪಡ್ಕೊಂಡು ಹೋಗ್ತಿದ್ರು ಜನ ಕೂಡ ಪ್ರಶ್ನಿಸ್ತಿದ್ರು ಯಾರಿಗೂ ಕೂಡ ಒಂದು ರೂಪಾಯಿ ತಿನ್ನಕ್ಕೆ ಬಿಡ್ತಿಲ್ಲ ಈಗ ಪಂಚಾಯತ್ ಇಂದಲೇ ಶುರು ಆಗ್ಬಿಟ್ಟಿದೆ ಪಿಡಿಒದಿಂದಲೇ ಶುರು ಆಗ್ಬಿಟ್ಟಿದೆ ನಮಸ್ಕಾರ ಶಿವಮೊಗ್ಗ ನೀವೀಗ ನೋಡ್ತಾ ಇರೋದು ಮಲೆನಾಡು ಅಂತ ಹೇಳಿದ್ರೆ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು ಇದು ಯಾವುದೇ ಉಪನದಿ ಅಲ್ಲ ಇದು ಮಲೆನಾಡಿನ ಜೀವನದಿಯಾಗಿರ್ತಕ್ಕಂತಹ ತುಂಗಾ ನದಿ ಸಾಕಷ್ಟು ವರ್ಷಗಳಿಂದ ತುಂಗೆ ತುಂಬಿ ಹರಿತಾ ಇದ್ಲು ಆದರೆ ಇವತ್ತು ತುಂಗೆ ಒಡಲು ಬತ್ತಿದೆ ಇದನ್ನು ಬರಗಾಲ ಅಂತ ಕರಿಬೇಕೋ ಮಲೆನಾಡಿನ ಅಳಿವು ಅಂತ ಕರಿಬೇಕೋ ಗೊತ್ತಾಗ್ತಿಲ್ಲ ಇದರಿಂದ ಸಾಕಷ್ಟು ಜೀವರಾಶಿಗಳಿಗೆ ಸಾಕಷ್ಟು ಈ ಭಾಗದ ರೈತರಿಗೆ ತೊಂದರೆ ಆಗಿದೆ ಮತ್ತು ಅವರು ಕಂಗಾಲಾಗಿದ್ದಾರೆ ಇದಕ್ಕೆ ಕಾಡು ಕಡಿದಿದ್ದು ಕಾರಣ ಆಗಿರ್ಬೋದಾ ಮರಳು ಗಣಿಗಾರಿಕೆ ಕಾರಣ ಆಗಿರ್ಬೋದಾ ಗೊತ್ತಿಲ್ಲ ನಾನೀಗ ವಿಡಿಯೋ ಮಾಡ್ತಿರೋ ಕಾರಣ ಇಷ್ಟೇ ಇದರಿಂದ ಒಂದಿಷ್ಟು ಜನಗಳಿಗಾದರೂ ಅರಿವಾಗಲಿ ಅವರಿಂದ ಮತ್ತಷ್ಟು ಜನಗಳಿಗೆ ಮನವರಿಕೆ ಮಾಡಿಕೊಡಲಿ ಇದರಿಂದ ಮಲೆನಾಡು ಉಳಿಲಿ ತುಂಗೆ ಉಳಿಯಲಿ ತುಂಗೆ ತುಂಬಿ ಹರಿಯಲಿ ಮಂಗಳೂರು ದಕ್ಷಿಣ ಕನ್ನಡ ಉಡುಪಿಯಲ್ಲೇ ಮಳೆ ಇಲ್ಲ ಅಂತ ಆದ್ರೆ ಇನ್ನು ಉತ್ತರ ಕರ್ನಾಟಕ ಭಾಗದವರ ಗತಿ ಏನಾಗುತ್ತೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು ನಾವು ಆಕ್ಚುಲಿ ಪ್ರಕೃತಿನ ಉಳಿಸ್ಬೇಕಿತ್ತು ಬೆಳೆಸ್ಬೇಕಿತ್ತು ಆದ್ರೆ ನಾವೇ ಪ್ರಕೃತಿ ಧರ್ಮವನ್ನು ಮರ್ತು ಬಿಟ್ವಿ ನಮಗೆ ಏನಿಲ್ಲ ನಮ್ಗೆ ಕಟ್ಟಡ ಆಗ್ಬೇಕು ಕಟ್ಟಡ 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 ಆ ಕಟ್ಟಡನ ಹಿಡ್ಕೊಂಡು ನಾವ್ ಇನ್ನೇನ್ ಮಾಡ್ತೀವಿ ನನಗಂತೂ ಗೊತ್ತಲ್ಲ ದೇವರ ಹೇಳ್ತೀನಿ ಈ ಕಟ್ಟಡ ನಿಮ್ಗೆ ಮಳೆ ಕೊಡಲ್ಲ ಈ ಕಟ್ಟಡಗಳು ಖಂಡಿತ ಮಳೆ ಕೊಡಲ್ಲ ಆದ್ರೆ ನೀವು ಈ ಸಲ ನೋಡಿರ್ಬೋದು ಈ ಬೇಸಿಗೆಯಲ್ಲೇ ಯಾವ ನೀರು ಎಲ್ಲಿ ನೀರು ಕಡಿಮೆ ಆಗಿಲ್ಲ ಅಲ್ಲೆಲ್ಲ ನೀರು ಕಡಿಮೆ ಆಗಿದೆ ಇದು ಆರಂಭ ಇದು ಭಯಂಕರ ಬರಗಾಲದ ಅತಿವೃಷ್ಟಿಯ ಮುನ್ಸೂಚನೆ ಫಸ್ಟ್ ಮಂಗಳೂರಿನವರು ಅರ್ಥ ಮಾಡ್ಕೊಳ್ಳಿ ಸೊ ಇಷ್ಟೊಂದು ಪ್ರಕೃತಿ ನಾಶ ಮೈನಿಂಗ್ ಯಪ್ಪ ನಿಮ್ಮ ಮೂಡು ಬಿದ್ರೆ ಕಾರ್ಕಳದಲ್ಲಿ ಆಗ್ತಿರುವಂತ ಮೈನಿಂಗ್ ಕಲ್ಲು ಗಣಿಗಾರಿಕೆ ಕೆಂಪು ಕಲ್ಲು ಗಣಿಗಾರಿಕೆ ಮರಳುಗಾರಿಕೆ ಎಲ್ವರೆಗೆ ಮಿಟ್ಟಿದೆ ಅಂದ್ರೆ ಅವರನ್ನು ಮುಟ್ಟಕ್ಕಾಗದ ಪರಿಸ್ಥಿತಿ ಬಂದ್ಬಿಟ್ಟಿದೆ ದೂರು ಕೊಟ್ಟವ್ರ ಮೇಲೆ ಕೇಸ್ ಹಾಕೋದು ಪೊಲೀಸರು ಸೇರ್ಕೊಂಡಿರೋದು ರಾಜಕಾರಣಿಗಳು ಸೇರ್ಕೊಂಡಿರೋದು ಬಿಸ್ನೆಸ್ ಮ್ಯಾನ್ ಗಳು ಸೇರ್ಕೊಂಡಿರೋದು ಅವರ ವಿರುದ್ಧ ಮಾತಾಡಕ್ಕಾಗಲ್ಲ ಎಷ್ಟು ಜನ ಕಾಲ್ ಮಾಡ್ತಿರ್ತಾರೆ ಮೇಡಮ್ ಇಲ್ಲಿ ಕಂಡು ಕಲ್ಲು ಗಣಿಗಾರಿಕೆ ಆಗ್ತಿದೆ ನಾವು ಎಷ್ಟು ಕಂಪ್ಲೇಂಟ್ ಕೊಟ್ಟರು ಕೇಳೋರಿಲ್ಲ ಕೇಳೋರಿಲ್ಲ ಅಂತ ಯಾಕೆ ಯಾಕೆ ಹೀಗಾಗಿದೆ ಯಾಕಂದ್ರೆ ನಮ್ಮ ಮಂಗಳೂರಿನವರು ಉಳ್ದದಕ್ಕೆಲ್ಲ ಮಾತಾಡ್ತೀವಿ ಹೀಗೆ ಅನ್ಯಾಯ ಆದಾಗ ಅನಾಚಾರ ಆದಾಗ ನಾವು ಮಾತಾಡಲ್ಲ ನಮ್ಮ ಮಂಗಳೂರಿನವ್ರಿಗೆ ವಾಯ್ಸೇ ಬರಲ್ಲ ನಮ್ಮ ದಕ್ಷಿಣ ಕನ್ನಡದವರಿಗೆ ವಾಯ್ಸೇ ಬರಲ್ಲ ಕಾಮಿಡಿ ಏನಂದ್ರೆ ಒಂದು ಸಣ್ಣ ನಾನು ಈ ಎಲೆಕ್ಷನ್ ಟೈಮ್ ಅಲ್ಲಿ ಸರ್ವೆ ಮಾಡ್ತಾ ಹೋಗ್ತಿರ್ತೀವಿ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗ್ತಾ ಇರ್ತೀವಿ ಕಾಮಿಡಿ ಅಂದರೆ ಅದಾಡ್ಕೊಂಡು ಬಂದ ಮೇಲೆ ನನ್ಗೆ ಒಪ್ಪರೂ ಸಿಗಲ್ಲ ನನಗೆ ಆಶ್ಚರ್ಯ ಆಗೋದು ಮಂಗಳೂರಿನವರು ಮಾತೆ ಮರ್ತಿದಾರಾ ಅಂತ ಏನು ಮಾತಾಡಲ್ಲ ರೀ ಯಾಕೆ ಏನ್ ಕಷ್ಟನ ನಮ್ಗೆ ಏನಾದ್ರು ಮಾತಾಡಕ್ಕೆ ಪ್ರಾಬ್ಲಮ್ ನನ್ಗೆ ಅರ್ಥನೇ ಆಗಲ್ಲ ಒಂದು ಯಾವ್ದಾದ್ರು ನನ್ಗೆ ಫೋನ್ ಮಾಡಿ ಕರೀತಾರೆ ಬೆಂಗಳೂರಿಂದ ಬನ್ನಿ ಇಂಥದೊಂದು ಮರಳುಗಾರಿಕೆ ಆಗ್ತಿದೆ ಇಂಥದೊಂದು ಕಲ್ಲು ಗಣಿಗಾರಿಕೆ ಆಗ್ತಿದೆ ಅಂತ ಫೀಲ್ಡ್ ಗಿಳಿದ ಮೇಲೆ ಒಬ್ಬರು ಇಲ್ಲ ಎಲ್ಲ ಪಿರ್ಚು ನಾನೊಬ್ಳೆ ಉಳ್ಕೊಳ್ಳೋದು ಸುತ್ತಿನ ಇಲ್ಲ ಒಬ್ಬರು ಕೂಡ ಮಾತಾಡೋದೇ ಇಲ್ಲ ಯಾಕೆ ನನ್ಗೆ ಆಶ್ಚರ್ಯ ನಾನು ಇವತ್ತು ಕೇಳಬೇಕು ಅಂತ ಸಮಸ್ಯೆ ಆಗಿದೆ ನಮ್ಮ ಮಂಗಳೂರಿನವರಿಗೆ ಯಾಕೆ ದನಿ ಇಲ್ಲ ಯಾಕೆ ಮಾತಾಡ್ತಾ ಇಲ್ಲ ಹೇಡಿಗಳಾಗ್ಬಿಟ್ವ್ಯಾ ನಾವೆಲ್ಲ ಹೇಡಿಗಳು ಏ ಮಂಗಳೂರು ಹೇಡಿಗಳ ಹಾಕ್ತಿದ್ಯಾ ಅಲ್ಲ ನಾವು ನಮ್ಮ ಮಕ್ಕಳನ್ನ ಹಾಕಿ ಬೆಳೆಸ್ತಿದೀವ್ಯಾ ನಾವು ಪ್ರಶ್ನೆ ಮಾಡಬೇಕು ಈಗ ಮೊದಲು ಭ್ರಷ್ಟಾಚಾರ ಅದು ಇದು ಅಂತ ನಾವು ಆ ಕಡೆ ನೋಡ್ತಾ ಇದ್ವಿ ಬಟ್ ಮಂಗಳೂರಲ್ಲಿ ನಡೆಯುವಷ್ಟು ಭ್ರಷ್ಟಾಚಾರ ಮೊದಲ ಆಫೀಸರ್ಸ್ಗಳು ನೀವು ನೋಡಿರ್ಬೋದು ಸರ್ ಗೊತ್ತಿರಬಹುದು ಮಂಗ್ಳೂರಲ್ಲಿ ಬರುವಂತ ಅಧಿಕಾರಿಗಳು ಯಾವ ಕಾರಣಕ್ಕೂ ಭ್ರಷ್ಟಾಚಾರ ಮಾಡಕ್ ಅವರು ತುಂಬಾ ಪ್ರಾಮಾಣಿಕರು ಅಂತ ಹೆಸರು ಪಡ್ಕೊಂಡು ಹೋಗ್ತಿದ್ರು ಜನ ಕೂಡ ಪ್ರಶ್ನಿಸ್ತಿದ್ರು ಯಾರಿಗೂ ಕೂಡ ಒಂದು ರೂಪಾಯಿ ತಿನ್ನಕ್ ಬಿಡ್ತಿಲ್ಲ ಈಗ ಪಂಚಾಯತ್ ಇಂದಲೇ ಶುರು ಆಗ್ಬಿಟ್ಟಿದೆ ಪಿಡಿಒದಿಂದಲೇ ಶುರು ಆಗ್ಬಿಟ್ಟಿದೆ ನಿಮ್ಮ ನೆಚ್ಚಿನ ವಿಜಯ ಟೈಮ್ಸ್ ಆಪ್ ಇದೀಗ ಗೂಗಲ್ ಸ್ಟೋರ್ನಲ್ಲೂ ಲಭ್ಯ ಗೂಗಲ್ ಸ್ಟೋರಿಗೆ ಹೋಗಿ ವಿಜಯ ಟೈಮ್ಸ್ ಆಪ್ ಅಂತ ಟೈಪ್ ಮಾಡಿ ಫ್ರೀ ಆಗಿ ಡೌನ್ಲೋಡ್ ಮಾಡಿಕೊಳ್ಳಿ ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ ವಿಜಯ ಟೈಮ್ಸ್ ವೆಬ್ಸೈಟ್ಗೆ ಲಾಗಿನ್ ಆಗಲು ಡಬ್ಲ್ಯೂ ಟೈಮ್ಸ್ ಡಾಟ್ ಕಾಮ್ ಅಂತ ಟೈಪ್ ಮಾಡಿ ಯೂಟ್ಯೂಬ್ಗೆ ವಿಸಿಟ್ ಮಾಡಲು ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫೇಸ್ಬುಕ್ ಟ್ವಿಟರ್ ಇನ್ಸ್ಟಾಗ್ರಾಮ್ ಅನ್ನ ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫಾಲೋ ಮಾಡಿ ವಿಜಯಾ ಟೈಮ್ಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಬೆಲ್ ಬಟನ್ ಅನ್ನ ಒತ್ತಿ